ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಪ್ರಥಮವಾಗಿ ನೋಡ್ತಾ ಇದ್ದಾರೋ ಅವರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ಕೌಂಟರ್ ಕ್ಲೈಮ್ ಅಂದರೆ ಏನು, ಕೌಂಟರ್ ಕ್ಲೇಮ್ ಅಂದರೆ ಏನು ಮತ್ತು ಅದನ್ನು ಯಾವ ಸಂದರ್ಭದಲ್ಲಿ ದಾಖಲು ಮಾಡಬೇಕು, ಯಾವ ಕೇಸಿನಲ್ಲಿ ದಾಖಲು ಮಾಡಬೇಕು, ಯಾವ ಪ್ರಕಾರವಾಗಿ ದಾಖಲು ಮಾಡಬೇಕು ಅಂತ ಹೇಳಿ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಕೌಂಟರ್ ಕ್ಲೇಮ್ ಅಂತ ಹೇಳಿದ್ರೆ ಯಾರೋ ಒಬ್ಬ ವ್ಯಕ್ತಿ ನಿಮ್ಮ ವಿರುದ್ಧ ಒಂದು ಸಿವಿಲ್ ದಾವೆನ ಹೂಡಿರ್ತಾನೆ ಅಂತ ಅಂದ್ಕೊಳ್ಳಿ. ಎಕ್ಸಾಂಪಲ್, ಒಂದು ಪರ್ಮನೆಂಟ್ ಇಂಜೆಕ್ಷನ್ ದೂರನ್ನು ಹಾಕಿರ್ತಾನೆ ಅಂದ್ಕೊಳ್ಳಿ ನಿಮ್ಮ ವಿರುದ್ಧ. ನಿಮ್ಮ ವಿರುದ್ಧ ಪರ್ಮನೆಂಟ್ ಇಂಜೆಕ್ಷನ್ ದೂರನ್ನು ಹಾಕಿದ ಒಂದು ಸೂಟನ್ನು ಫೈಲ್ ಮಾಡಿದಿರ ಅಂತ ಅಂದ್ಕೊಳ್ಳಿ. ನಂತರದಲ್ಲಿ ಸೂಟನ್ನು ಫೈಲ್ ಮಾಡಿದ್ಮೇಲೆ ನಿಮಗೆ ಸಮನ್ಸ್ ಬರುತ್ತೆ. ಸಮನ್ಸ್ ಬಂದಮೇಲೆ ನಿಮ್ಮ ವಕೀಲರ ಮುಖಾಂತರ ನ್ಯಾಯಾಲಯಕ್ಕೆ ಬರ್ತೀರಾ. ನ್ಯಾಯಾಲಯಕ್ಕೆ ಬಂದ ನಂತರದಲ್ಲಿ ನೀವು ನಿಮ್ಮ ತಕರಾರು ಏನಿದೆ ಅದನ್ನು ನ್ಯಾಯಾಲಯಕ್ಕೆ ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ. ನೀವು ಏನಾದ್ರು ಅವರು ಆ ವ್ಯಕ್ತಿಯ ವಿರುದ್ಧ ಕೌಂಟರ್ ಕ್ಲೇಮ್, ಯಾಕೆಂತ ಹೇಳಿದ್ರೆ ಅವನಿಗೆ ಪರ್ಮನೆಂಟ್ ಇಂಜೆಕ್ಷನ್ ಆರ್ಡರ್ ಕೇಳಿರ್ಬೋದು, ಬಟ್ ಪ್ರಾಪರ್ಟಿ ಓನರ್ ನೀವಾಗಿರ್ಬೋದು. ನಿಮ್ಮ ದಾಖಲಾತಿಗಳಲ್ಲಿ ಪ್ರಾಪರ್ಟಿ ಓನರ್ ನೀವೇ ಆಗಿರ್ಬೋದು. ಅವನು ಸ್ವಾಧೀನದಲ್ಲಿ ಇದ್ಕೊಂಡು ಅವನು ನಿಮ್ಮ ವಿರುದ್ಧ ಪರ್ಮನೆಂಟ್ ಇಂಜೆಕ್ಷನ್ ಆರ್ಡರ್ ಕೇಳಿರ್ಬೋದು ಸ್ನೇಹಿತರೆ. ಅಂಥ ಸಂದರ್ಭದಲ್ಲಿ ನಿಮ್ಮ ಪ್ರಾಪರ್ಟಿನ ಡಿಕ್ಲೇರ್ ಮಾಡಿ ಅಂತ ನೀವು ಸಪ್ರೇಟ್ ಡಿಕ್ಲರೇಷನ್ ಸೂಟ್ ಹಾಕಬೇಕು ಅನ್ನೋದೇನಿಲ್ಲ. ಏನು ಒಂದು ಇಂಜೆಕ್ಷನ್ ಸೂಟ್ ಇವ್ರು ಫೈಲ್ ಮಾಡಿದರೋ ಅದೇ ಸೂಟಲ್ಲಿ ನೀವು ಈ ಪ್ರಾಪರ್ಟಿ ನಂದೇ ಅಂತ ಡಿಕ್ಲೇರ್ ಮಾಡಿ ಅಂತ ಹೇಳಿ ಕೌಂಟರ್ ಕ್ಲೇಮನ್ನು ಕೇಳ್ಬೋದು ಸ್ನೇಹಿತರೆ. ಈ ಕೌಂಟರ್ ಕ್ಲೇಮನ್ನು ಯಾವ ಪ್ರಕಾರವಾಗಿ ಕೇಳಬೇಕು ಅಂತ ಹೇಳಿ ಸ್ನೇಹಿತರೆ, Order 8 Rule 6A of CPC, Order 8 Rule A 6 of CPC, ಅದ್ರ ಪ್ರಕಾರವಾಗಿ ಒಂದು ಕೌಂಟರ್ ಕ್ಲೇಮನ್ನು ಕೇಳ್ಬೋದು ಸ್ನೇಹಿತರೆ. ಕೌಂಟರ್ ಕ್ಲೇಮನ್ನು ಕೇಸ್ ನಡಿಬೇಕಾದ್ರೆ ಯಾವ ಸಂದರ್ಭದಲ್ಲೂ ಬೇಕಾದ್ರೂ ಸಹ ಕೇಳ್ಬೋದು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇಲ್ಲ. ಕೌಂಟರ್ ಕ್ಲೇಮನ್ನು ನೀವು ಏನೋ ಒಂದು ತಕರಾರು ಅರ್ಜಿ ಸಲ್ಲಿಸ್ತೀರಾ, ರಿಟನ್ ಸ್ಟೇಟ್ಮೆಂಟ್ ಅಂತ ಹೇಳ್ತೀವಿ, ಲಿಖಿತ ತಕರಾರು ಅರ್ಜಿ, ಅದನ್ನು ಸಲ್ಲಿಸೋ ಸಂದರ್ಭದಲ್ಲಿ ನೀವು ಕೌಂಟರ್ ಕ್ಲೇಮನ್ನು ಕೇಳಬೇಕಾಗುತ್ತೆ ಸ್ನೇಹಿತರೆ. ಕೌಂಟರ್ ಕ್ಲೇಮನ್ನು ಹೇಗೆ ಕೇಳ್ತೀರಾ ಅಂತ ಹೇಳಿದ್ರೆ, ಈ ನಾವು ಹಿಂದೆ ಹೇಳ್ದಂಗೆ Order 8 Rule 6A ಪ್ರಕಾರವಾಗಿ ಒಂದು ಕೌಂಟರ್ ಕ್ಲೇಮನ್ನು ಕೇಳಬೇಕಾಗುತ್ತೆ. ಕೌಂಟರ್ ಕ್ಲೇಮ್ ಕೇಳಿದ ನಂತರದಲ್ಲಿ ನೀವು ಒಂದು ಇಶ್ಯೂಸನ್ನು ಫ್ರೇಮ್ ಮಾಡ್ತಾರೆ ನ್ಯಾಯಾಲಯ. ಇಶ್ಯೂಸನ್ನು ಫ್ರೇಮ್ ಮಾಡಿ ಎವಿಡೆನ್ಸ್ ಆದ ನಂತರದಲ್ಲಿ ಕೌಂಟರ್ ಕ್ಲೇಮ್ ನೀವು ಕೇಳೋಕೆ ಬರೋದಿಲ್ಲ. ಯಾವುದೇ ಕಾರಣಕ್ಕೂ ಕೌಂಟರ್ ಕ್ಲೇಮ್ ಬರೋದಿಲ್ಲ. ಯಾಕಂದರೆ ಹಲವಾರು ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಜಜ್ಮೆಂಟ್ಗಳಿದೆ. ಏನಂತ ಹೇಳಿದ್ರೆ, ಇಶ್ಯೂಸ್ ಫ್ರೇಮ್ ಆದಮೇಲೆ ಒಂದು ಎವಿಡೆನ್ಸನ್ನು, ಪ್ಲೇಂಟಿಫ್ ಎವಿಡೆನ್ಸನ್ನು ಮುಗಿದ ನಂತರದಲ್ಲಿ ನೀವು ಕೌಂಟರ್ ಕ್ಲೇಮ್ ಆಗಿ ಅರ್ಜಿ ಹಾಕೋದು ಬರೋದಿಲ್ಲ. ಏನು ನೀವು ರಿಟರ್ನ್ ಸ್ಟೇಟ್ಮೆಂಟನ್ನು ಫೈಲ್ ಮಾಡ್ತೀರೋ, ರಿಟರ್ನ್ ಸ್ಟೇಟ್ಮೆಂಟನ್ನು ಫೈಲ್ ಮಾಡುವ ಸಂದರ್ಭದಲ್ಲೇ ನೀವು ಒಂದು ಕೌಂಟರ್ ಕ್ಲೇಮನ್ನು ಕೇಳಬೇಕಾಗತ್ತೆ. ಎಲ್ಲ ಸಂದರ್ಭದಲ್ಲೂ ಕ್ಲೈಮ್ ಮಾಡೋಕ್ಕೆ ಬರೋದಿಲ್ಲ ಸ್ನೇಹಿತರೆ. ಇದಿಷ್ಟು ಕೌಂಟರ್ ಕ್ಲೈಮ್. ಏನು ನಿಮ್ಮ ವಿರುದ್ಧ ಒಂದು ಕೇಸನ್ನು ಹಾಕಿರ್ತಾರೋ ಅವರ ವಿರುದ್ಧ ನೀವು ಸಹ ಕ್ಲೈಮ್ ಮಾಡಬೇಕು ಅನ್ನೋದಿದ್ರೆ ಖಂಡಿತವಾಗ್ಲೂ ನೀವು ಕೌಂಟರ್ ಕ್ಲೈಮ್ ಮುಖಾಂತರ ಒಂದು ಕೇಸನ್ನು, ಒಂದು ಅಪ್ಲಿಕೇಶನ್ನ ದಾಖಲಿಸಿ ಕೌಂಟರ್ ಕ್ಲೈಮನ್ನು ಕೇಳ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇನ್ನೂ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ Advocate vinay kumar. Thank you.